Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಇವಾಗ ಮಾಡ್ತಾ ಇರೋದು ಶಾಂಡಗಿ ಹುಗ್ಗಿ ಅಂತ ನಮ್ಮ ಸೈಡು ತುಂಬಾ ಫೇಮಸ್ಸು. ಗಂಡನ ಮನೆಯಲ್ಲೇ ಮಾಡೋದು ಆ್ಯಕ್ಚುಲಿ ಇದನ್ನು. ಇದಕ್ಕೆ ಬೇಕಾಗಿರುವಂತಹ ಎರಡು ಪದಾರ್ಥ ಸಾಕು. ಒಂದು ರಾಗಿ ಹಿಟ್ಟು, ಇನ್ನೊಂದು ಬೆಲ್ಲ. ರಾಗಿ ಹಿಟ್ಟನ್ನು ಸಾಣಿಸ್ಬಿಟ್ಟು ಅದನ್ನು ಚೆನ್ನಾಗಿ ನಾದ್ತಾರೆ ಚಪಾತಿ ಹಿಟ್ಟಿನ ಆಕಾರದಲ್ಲಿ, ಅದು ಮೃದುವಾಗಿ ನಾದಬೇಕು. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲದ ಆಣ ಮತ್ತು ಹಾಗೆ ಸ್ವಲ್ಪ ನೀರು, ತಣ್ಣ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾದಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಮತ್ತೆ ಐದು ನಿಮಿಷ ನೆನೆಯೋಕ್ಕೆ ಬಿಡಿ. ನಂತರ ಒಂದು ಪಾತ್ರೆಯಲ್ಲಿ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿ ಆಣ ಬರೋವರೆಗೂ, ಒಂದು ಆಣ ಅಷ್ಟೇ ಬರಬೇಕು. ಇದಕ್ಕೆ ಅಂತ ಸಪ್ರೇಟ್ ತವ ಇದೆ. ಆ ತವಾನ ಕುದಿಯೋ ಬೆಲ್ಲದ ಆಣದ ಮೇಲೆ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಹಿಟ್ಟು ಕಲಸಿರೋಂಥ ಹಿಟ್ಟನ್ನು ಅದರ ಮೇಲೆ ಚೆನ್ನಾಗಿ ನಾದಬೇಕು. ಓ ಇದು ಬಳ್ಳಿ ಹುಗ್ಗಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಸೈಡು ಶಾಂಡಗಿ ಹುಗ್ಗಿ ಅಂತಲೂ ಕರೀತಾರೆ. ಸೊ ಇದನ್ನು ತವ ಮೇಲೆ ಇಟ್ಟು ಈ ಥರ ಮಾಡಿದರೆ ಶಾವಿಗೆ ಥರ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಳ್ಳಿ ಬಳ್ಳಿ ಥರ ಬಂದಿದೆ. ಇದನ್ನು ಮತ್ತೆ ಒಂದು ಐದು ಅಥವಾ ಹತ್ತು ನಿಮಿಷ ಬೆಲ್ಲದ ಪಾಕದಲ್ಲಿ ಚೆನ್ನಾಗಿ ಕುದಿಸಬೇಕು. ಅಕಸ್ಮಾತ್ ಇದೇನಾದರೂ ತೆಳುವಾಗಿ ಬಂದರೆ ಅದು ತೊಳೆದಂಥ ನೀರಿರುತ್ತಲ್ಲ, ಕಲಸಿರೋದು ಹಿಟ್ಟು ನೀರು, ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಅಂದರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಇದಕ್ಕೆ ಆ್ಯಂಡ್ ಫೈನಲಿ ಜಿಂಜರ್ ಪೌಡ್ರನ್ನು ಹಾಕಿ ಚೆನ್ನಾಗಿ ಟೇಸ್ಟ್ ಹಾಗೆ ಘಮ ಘಮ ಅಂತ ಸ್ಮೆಲ್ ಕೂಡ ಬರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಸ್ವೀಟನ್ನು ಪ್ರಿಪೇರ್ ಮಾಡಿದ್ವಿ ಅಂತ. ಇದು ಆ್ಯಕ್ಚುಲಿ ದೀಪಾವಳಿಗೆ ಮಾಡಿರೋಂಥ ಸ್ವೀಟು. ಸೊ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.